Friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ಫುಲ್ ಆಗುವಂತಹ ಒಂದು 6 ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನೀವು ಊಟದಲ್ಲಿ 7th month after add ಮಾಡಬೇಕಾಗಿರುವಂತಹ ವಿಷಯ ಬಂದು ಬಿಸಿನೀರು. ಬಿಸಿನೀರು ಕುಡಿದ್ರೆ ನಾರ್ಮಲ್ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ಫುಲ್ ಆಗಿರುತ್ತೆ. 100% ಅಂತ ನಾನು ಹೇಳ್ತಿಲ್ಲ, ನಾರ್ಮಲ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಬಿಸಿನೀರು ಕುಡಿಯೋದ್ರಿಂದ ನಿಮಗಾಗುವಂಥ ಹೆಲ್ತ್ ಬೆನಿಫಿಟ್ಸ್, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಕರುಳುಗಳಲ್ಲಿ ಕಲ್ಮಶಗಳು ಹೊರಗಡೆ ಹೋಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ. ನಾನ್ ವೆಜ್ ತಿಂದಿದ್ರು ಜಿಡ್ಡು ನಿಮಗೆ ಎದೆ ತೇಗು ಒಂಥರ ಆಗ್ತಿದೆ, ಹುಳಿ ತೇಗಾಗ್ತಿದೆ ಅಂದರೆ ನೀವು ಬಿಸಿನೀರನ್ನು ಆ್ಯಡ್ ಮಾಡ್ಕೋಬೋದು. ಬಿಸಿನೀರನ್ನು ಚೆನ್ನಾಗಿ ನೀವು ಕುಡಿತಾ ಇರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗುವಾಗ ಮಗುವಿನ ಬೆಳವಣಿಗೆ ಕೂಡ ಚೆನ್ನಾಗಿರುತ್ತೆ. ಕೆಲವು ಟೈಮಲ್ಲಿ ನಮಗೆ ಹೊಟ್ಟೆ ನೋವು ಬರೋದು, ಸ್ಟ್ರಕ್ ಆಗೋದು, ಹೊಟ್ಟೆಯಲ್ಲಿ ಊಟ, ಕಾನ್ಸ್ಟಿಪೇಷನ್ನು ಇಂಥವೆಲ್ಲ ಆಗುವಾಗ ಒಳಗಡೆ ಅನ್ಕಂಫರ್ಟಬಲ್ ಫೀಲ್ ಬೇಬಿಗೆ ಆಗಿಲ್ಲ ಅಂದರೂ ಕೂಡ ಅಲ್ಲಿ ಒಳಗಡೆ ಒಂಥರ ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಸೊ ಬಿಸಿನೀರನ್ನು ಕುಡಿಯುವಾಗ ಸಂಪೂರ್ಣವಾಗಿ ನೀವು ತಿನ್ನುವಂತಹ ಊಟ ಜೀರ್ಣ ಆಗಿ ಮಗುಗೆ ಸೇರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿರುತ್ತೆ ನಿಮ್ಮ ಮಗು ಹತ್ರನೂ ಸರ್ವಿಕ್ಸ್ ಏರಿಯಾ ಹತ್ರನೂ. ಎರಡನೇ ಟಿಪ್ ಬಂದು ನಿಮ್ಮ ಊಟದಲ್ಲಿ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡೋದು. ವಾರಕ್ಕೆ ಅಟ್ಲೀಸ್ಟ್ ಒಂದು 4-5 ಸತಿ ಆದ್ರೂ, 6 ಸತಿ ತಿಂದರೂ ತೊಂದರೆ ಇಲ್ಲ. ದಿನಕ್ಕೆ ಒಂದು 100 ಗ್ರಾಮ್ ಅಷ್ಟು ನುಗ್ಗೆ ಸೊಪ್ಪಿನ ಪಲ್ಯ, ಸಾರು ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಒಳ್ಳೆಯದು ಕೂಡ. ಆ ಪೌಡರ್ಸ್ ಎಲ್ಲ ಬರುತ್ತೆ, ಸೂಪ್ ಎಲ್ಲ ಮಾಡ್ಕೊಂಡು ಟೀ ಎಲ್ಲ ಮಾಡ್ಕೊಂಡು ಕುಡಿಯೋಕ್ಕೆ ಬೇಡ. ಆದಷ್ಟು ರಾ ಆಗೆ ತಂದು ಚೆನ್ನಾಗಿ ಕುಕ್ ಮಾಡಿ ತಿನ್ನಿ. ಸಣ್ಣ ಸಣ್ಣ ಮೊಟ್ಟೆಗಳಿರ್ತವೆ ಬೀಜ ಅದು ಎಲೆ ಹಿಂದೆಗಡೆ. ಸೊ ನೋಡಿಕೊಂಡು ಬಿಡಿಸ್ಕೊಂಡು ಚೆನ್ನಾಗಿ ಬಿಸಿನೀರಲ್ಲಿ ಡಿಪ್ ಮಾಡಿ ತೊಳೆದು ಆಮೇಲೆ ಕುಕ್ ಮಾಡ್ಕೊಂಡು ತಿನ್ನಿ. ನುಗ್ಗೆ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ, ಫೋಲೇಟ್ ಜಾಸ್ತಿ, ಮ್ಯಾಗ್ನೀಷಿಯಂ, ಕಾಪರ್, ಫಾಸ್ಫರಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದೆಲ್ಲನೂ ಮಗುವಿನ ಹೆಲ್ತ್ ಬೆನಿಫಿಟ್ಸ್ಗೆ ತುಂಬ ಒಳ್ಳೆಯದು. ಗರ್ಭಕೋಶ ಸ್ಟ್ರಾಂಗ್ ಆಗುತ್ತೆ, ಗರ್ಭಕೋಶದ ಸರ್ವಿಕ್ಸ್ ಎಲ್ಲನೂ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಒಂದು ಒಳ್ಳೆ ಬಲ ಹೊಂದಿ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಮಾಡುತ್ತೆ. ಮೂರನೇ ಟಿಪ್ ಬಂದು, ನೀವು ಏನು ಡೈಲಿ ಆ್ಯಕ್ಟಿವಿಟೀಸ್ ಮಾಡ್ತೀರಾ, ಊಟ ತಿಂತೀರಾ, ಮಲ್ಕೊತೀರಾ ಎಲ್ಲನೂ, ಅದ್ರ ಜೊತೆಗೆ 20 ಮಿನಿಟ್ಸ್ ವಾಕಿಂಗ್. ವಾಕಿಂಗ್ ಮಾಡೋದ್ರಿಂದ ಹೊಟ್ಟೆ ಜಗ್ಗುತ್ತೆ, ಮಗುವಿನ ಒಂದು ಹೆಡ್ ಫಿಕ್ಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಮಗು ಡೌನ್ ತಿರುಗೋದಕ್ಕೆ ಹೆಲ್ಪ್ ಆಗುತ್ತೆ. 7th ಮಂತಲ್ಲಿ ಒಂದು ವೇಳೆ ನಿಮಗೆ ಮಗು ಟ್ರಾನ್ಸ್ವರ್ಸ್ ಇತ್ತು, ಬ್ರೀಚ್ ಇತ್ತು ಅಂದರೆ ವಾಕಿಂಗ್ ಮಾಡೋದ್ರಿಂದ ಮಗು ಡೌನ್ ಆಗೋದಕ್ಕೂ ಹೆಲ್ಪ್ಫುಲ್ ಆಗುತ್ತೆ. ಆ್ಯಕ್ಟಿವ್ ಆಗಿರ್ಬೇಕಷ್ಟೇ ನೀವು. ಸೊ ಇದನ್ನು ಬಂದು ಡೈಲಿ ಒಂದು 20 ಮಿನಿಟ್ಸ್ ಬಂದು ನಿಮ್ಮ ಲೈಫ್ ಸ್ಟೈಲಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನಾಲ್ಕನೇ ಟಿಪ್ ಏನಪ್ಪ ಅಂತಂದರೆ ಎಣ್ಣೆ ಸ್ನಾನ. ಮೇಯ್ನಾಗಿ ಕೇರಳದ ಮಹಿಳೆಯರು ಮಾಡುವಂಥ ವಿಷಯ ಇದು, ಎಣ್ಣೆ ಸ್ನಾನ. ಮನೇಲಿ ಏನೇ ಎಣ್ಣೆ ಇದೆ, ಕೊಬ್ಬರಿ ಎಣ್ಣೆ ಇದೆಯಾ, ಹರಳೆಣ್ಣೆ ಇದೆಯಾ, ಬಿಸಿ ಮಾಡ್ಕೊಳ್ಳಿ. ಮಾಡಿಕೊಂಡು ಲೈಟಾಗಿ ಬೆಚ್ಚ ಬೆಚ್ಚಗೆ ಸೊಂಟದ ಮೇಲೆ, ಮತ್ತು ನಿಮ್ಮ ಒಂದು ಪೆಲ್ವಿಕ್ ಏರಿಯಾ, ವಜೈನಲ್ ಏರಿಯಾ, ಈ ಏರಿಯಾಗೆಲ್ಲನೂ ಹಾಕಿ ಚೆನ್ನಾಗಿ ನೀವು ಮಸಾಜ್ ಕೊಡಬೇಕು. ಸೊ ಮಸಾಜ್ ಕೊಡುವಾಗ ಅದೇನಾಗುತ್ತೆ ಅಂದರೆ ಸರ್ವಿಕ್ಸ್ ಎಲ್ಲ ಲೂಸ್ ಕೊಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಸೂಪರ್ ಆಗಿರುತ್ತೆ. ಒಂದು 20 ಮಿನಿಟ್ಸ್ ಮಸಾಜ್ ಮಾಡಿಕೊಂಡು ಬಿಸಿ ಬಿಸಿ ನೀರನ್ನು ಸ್ನಾನ ಮಾಡ್ಕೊಳ್ಳಿ. ಹೊಟ್ಟೆ ಭಾಗಕ್ಕೆ ಬಿಸಿನೀರು ಹಾಕಬೇಡಿ, ಸೊಂಟದ ಭಾಗಕ್ಕೆ, ಕಾಲಿನ ಭಾಗಕ್ಕೆ ಎಲ್ಲನೂ ಬಿಸಿನೀರು ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ವಾರಕ್ಕೆ 2 ಸತಿ ಮಾಡಿ ಸಾಕು, ಜಾಸ್ತಿ ಬೇಡ. ಐದನೇ ಟಿಪ್ ಏನಪ್ಪ ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್ ಬ್ರೀದಿಂಗ್ ಎಕ್ಸಸೈಸ್. ಇದು ಬಂದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ನಾರ್ಮಲ್ ಡೆಲಿವರಿ ಟೈಮಲ್ಲಿ. ನಾನು ಬಂದು ಕಮ್ಯುನಿಟಿ ಪೋಸ್ಟಲ್ಲಿ ತುಂಬಾ ಹಾಕಿರ್ತೀನಿ, ನೀವು ನೋಡ್ಬೋದು. ಎಷ್ಟೊಂದು ಜನ ಬಂದು ಹೇಳಿರ್ತಾರೆ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿದೆ ನನಗೆ ಇದರಿಂದ ನೋವು ಬಂದು ಚೆನ್ನಾಗಿ ರೆಡ್ಯೂಸ್ ಆಯಿತು, ಸರಿಯಾದ ಸಮಯದಲ್ಲಿ ನೋವು ಚೆನ್ನಾಗಿ ಬಂದು ಡೆಲಿವರಿ ಆಯಿತು ಅನ್ನೋ ಥರ. ಸೊ ಬ್ರೀದಿಂಗ್ ಎಕ್ಸಸೈಸ್ ಯಾವಾಗ ಮಾಡಬೇಕು ಅಂತಲೂ ಕೇಳಿದ್ದೀರಾ. ಡೈಲಿ ಮಾಡಿ, evening or morning 10 minutes, 5 minute, ಒಟ್ನಾಗ 5 minute to 10 minutes ಮಾಡ್ಕೊಳ್ಳಿ. ಇದು ಲೇಬರ್ ವಾರ್ಡಲ್ಲಿ ಯಾವಾಗ ಮಾಡಬೇಕು ಅಂದರೆ, ನಿಮ್ಗೆ ಯಾವಾಗ ಪೇಯ್ನ್ ಬರೋದಕ್ಕೆ ಶುರು ಆಗುತ್ತೆ ಅವಾಗ ನಿಮ್ಮ ಕೈಲಿ ತಡೆಯೋಕ್ಕೆ ಕಷ್ಟ ಆಗುವಂಥ ಸಮಯದಲ್ಲಿ ಬ್ರೀದಿಂಗ್ ಎಕ್ಸಸೈಸನ್ನು ಆ್ಯಡ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದರೆ ಆಕ್ಸಿಜನ್ ಲೆವೆಲ್ ಚೆನ್ನಾಗಿ ಸೇರಿಕೊಂಡು ಆ ನೋವನ್ನು ಮರೆಸುತ್ತೆ. ಆ ನೋವು ಅಷ್ಟೊಂದು ಫೀಲ್ ಅನ್ಸಲ್ಲ ನಿಮಗೆ. ಸೊ ಬ್ರೀದಿಂಗ್ ಎಕ್ಸಸೈಸ್ ಬಂದು ಇವಾಗ 100% ಒಂದು 50% ನಿಮ್ಗೆ ಚೆನ್ನಾಗಿ ಫೀಲ್ ಆಗ್ತಾ ಇದೆ ನೋವು ಅಂದರೆ, ಬ್ರೀದಿಂಗ್ ಎಕ್ಸಸೈಸ್ ಮಾಡುವಾಗ 30% ಫೀಲ್ ಆಗುತ್ತೆ. 20% ಏನಾಗುತ್ತೆ ಅಂದರೆ ನೀವು ಬ್ರೀದಿಂಗ್ ಎಕ್ಸಸೈಸ್ ಮೇಲೆ ಗಮನ ಕೊಡೋದ್ರಿಂದ ಆ 20% ನಿಮ್ಗೆ ಅಷ್ಟು ದೊಡ್ಡದಂತ ಗೊತ್ತಾಗಲ್ಲ. ನಿಜವಾಗ್ಲೂ ಅದೊಂದು ಹೆಲ್ಪ್ಫುಲ್ ಆಗಿರುತ್ತೆ, ಅದೊಂದು ಮಾಡ್ಕೊಳ್ಳಿ. ಆರನೇದು ಮೇಯ್ನ್ ಟಿಪ್ ಇದು. 7th month after ಬಂದು ನೀವು ಡೈಲಿ ಒಂದು 50 to 75 grams ಅಷ್ಟು ಡೇಟ್ಸ್ ತಗೊಳ್ಳಿ. ಡೇಟ್ಸ್ ತಿನ್ನೋದ್ರಿಂದ ಏನಪ್ಪಾ ಲಾಭ ಅಂದರೆ, ಇದೊಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವಂಥ ವಿಷಯ. ಇದು ಬಂದು ಫಾರಿನಲ್ಲಿ ಸುಮಾರು ಮಹಿಳೆಯರ ಮೇಲೆ ಪ್ರಯೋಗ ಮಾಡಿರೋದ್ರಿಂದ ಏನಾಗಿದೆ ಅಂತಂದರೆ, ಡೇಟ್ಸ್ ತಿನ್ನುವಂತಹ ಮಹಿಳೆಯರು ಲೇಬರ್ ವಾರ್ಡಿಂದ ಬೇಗ ನಾರ್ಮಲ್ ಡೆಲಿವರಿ ಆಗಿ ಹೊರಗೆ ಬಂದಿದ್ದಾರೆ. ಡೇಟ್ಸ್ ಕಮ್ಮಿಯಾಗಿ ತಿಂದು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ರೇರಾಗಿ ತಿನ್ನುವಂತಹ ಮಹಿಳೆಯರಿಗೆ ಡೆಲಿವರಿ ಪೇಯ್ನ್ ಬಂದು ಜಾಸ್ತಿ ಹೊತ್ತು ಇದ್ದಿರೋದು ಗೊತ್ತಾಗಿದೆ. ಸೊ ನಾರ್ಮಲ್ ಡೆಲಿವರಿ ಆಗಿರುವಂತಹ ಹೆಣ್ಮಕ್ಳಲ್ಲಿ ಒಂದು ಐರನ್ ಶಕ್ತಿ ಜಾಸ್ತಿ ಇದ್ದಿದೆ, ಸರ್ವಿಕ್ಸ್ ಲೂಸ್ ಆಗಿದೆ ಬೇಗ. ಸೊ ನಾರ್ಮಲ್ ಡೆಲಿವರಿ ಒಂದು 4 ಅವರ್ಸಲ್ಲಿ ಆಗುತ್ತೆ ಅಂತಂದರೆ 2 ಅವರ್ಸಲ್ಲಿ ಆಗಿಬಿಡುತ್ತೆ. ಡೇಟ್ಸ್ ಸರಿಯಾಗಿ ತಿಂದೇ ಇರೋರಿಗೆ ಅದಿನ್ನೂ ಸ್ವಲ್ಪ ನೀಡಿಸ್ಬೋದು, ಟೈಮ್ ಅನ್ನೋದು ಇನ್ನೂ ಕಂಟಿನ್ಯೂ ಆಗ್ಬೋದು. ಸೊ ನಾರ್ಮಲ್ ಡೆಲಿವರಿ ಟೈಮನ್ನು ಕಮ್ಮಿ ಮಾಡುತ್ತೆ ಈ ಡೇಟ್ಸ್. ಸೊ ಇದನ್ನು ಸರ್ವಿಕ್ಸನ್ನು ಲೂಸ್ ಕೊಡೋದ್ರ ಜೊತೆಗೆ ಮಗು ಹೊರಗಡೆ ಬರೋದಕ್ಕೂ ಹೆಲ್ಪ್ಫುಲ್ ಆಗಿರುತ್ತೆ. ಖಂಡಿತವಾಗ್ಲೂ ಈ 6 ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ. ಸೇಫ್ ಟಿಪ್ಸೇನೆ, ಯಾವುದೇ ರೀತಿ ತೊಂದರೆ ಇಲ್ಲ ನಿಮಗೆ. ಒಂದು ವೇಳೆ ನನಗೆ ಉಷ್ಣ, ನಾನು 75 ಗ್ರಾಮ್ ಎಲ್ಲ ತಿನ್ನೋಕ್ಕಾಗಲ್ಲ ಅಂದರೆ 50 ಗ್ರಾಮ್ ಡೇಟ್ಸ್ ತಗೊಳ್ಳಿ. ಖಂಡಿತವಾಗ್ಲೂ ಒಂದು 8-10 ನಂಬರ್ ಬರ್ಬೋದು. ದಿನ ತಿನ್ನೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು 2 ದಿವ್ಸಕ್ಕೆ ಒಂದು ಸತಿ ಆದರೂ ಒಂದು 7th month after ತಿನ್ಕೊಂಡು ಬನ್ನಿ. ಬಿಸಿನೀರು ಕುಡ್ಕೊಳ್ಳಿ. ಒಂದೊಳ್ಳೆ ಫೈಬರ್ ಕಂಟೆಂಟ್, ಐರನ್ ಕಂಟೆಂಟ್ ಎಲ್ಲನೂ ಇರೋದ್ರಿಂದ ಕಾನ್ಸ್ಟಿಪೇಷನ್ ಕೂಡ ಇರಲ್ಲ ನಿಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಎಂಟೈರ್ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ 7th month after ನೀವು ಇದನ್ನು ಟ್ರೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಲೇಬರ್ ವಾರ್ಡಲ್ಲಿ ಭಯ ಪಡೋಕೆ ಹೋಗಬೇಡಿ, ನಿಮಗಿಂತ ದೊಡ್ಡ ಶಕ್ತಿ ಬೇರೆ ಯಾವುದಿಲ್ಲ. ದೇವರನ್ನು ನಂಬಿ, ನಿಮ್ಮನ್ನು ನಂಬಿ. Take care, bye.